ಎಲ್ಲರೂ ಸಾಲಾಗಿ ನಿಲ್ಲಿ, ಪ್ರತಿಭಾನ್ವಿತರು ಎಷ್ಟು ಜನ ಎಲ್ಲರೂ ಕಾಣಬೇಕಲ್ವಾ? ಎಲ್ಲರೂ ಲವಲವಿಕೆಯಿಂದ ನಮ್ಮ ಈ ಕಡೆಯಿಂದ ನಿತೀಶ್ ಅವರನ್ನು ಆಗ ಪರಿಚಯ ಮಾಡಿದ್ದೇವೆ. ನಾವು ಆಗ ಪರಿಚಯ ಮಾಡದೇ ಇರುವವರು ಸೆಕೆಂಡ್ ಕೈ ಎತ್ತಿ ನಮ್ಮ ಪ್ರಸಾದ ಅರ್ಷಣೆಯವರು ಕಥಾ ಸ್ಪರ್ಧೆಯಲ್ಲಿ ಈಗಾಗಲೇ 4 ಪತ್ರಿಕೆಗಳ ಕಥಾ ಸ್ಪರ್ಧೆಯಲ್ಲಿ 5,000ಕ್ಕಿಂತ ಹೆಚ್ಚಿನ ಬಹುಮಾನಗಳನ್ನು ಒಂದೊಂದು ಸ್ಪರ್ಧೆಯಲ್ಲಿ ಗಳಿಸಿ ಈಗಾಗಲೇ ಕಥೆಯ ಮೂಲಕ ಕೂಡ ಅವರು ಗಮನ ಸೆಳೆದಿದ್ದಾರೆ. ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಜಯವಾಣಿ ಪತ್ರಿಕೆಗಳ ವಿದ್ಯಾರ್ಥಿ ವಿಭಾಗ ಮತ್ತು ಸಾರ್ವಜನಿಕ ವಿಭಾಗದಲ್ಲಿ ಬಹುಮಾನವನ್ನು ಗಳಿಸಿದ್ದಾರೆ. ಆ ಕಡೆಯಿಂದ ಎಲ್ಲರನ್ನು ಪರಿಚಯಿಸಿದ್ದೇವೆ. ಪ್ರದ್ಯುಮ್ನ ಭಟ್ ಒಂದ್ಸಲ ಸಭೆಗೆ ಹಾಯ್ ಮಾಡಿ, ಹಾಯ್ ಮಾಡಿ. ಅವರು ಮತ್ತೆ 11 ಗಂಟೆಗೆ ರಂಗ ತಾಳಮದ್ದಳೆ ಮೂಲಕ ಬರ್ತಾರೆ. ಆಗ ಅವರ ಪ್ರತಿಭೆಯನ್ನು ನೋಡಲಿಕ್ಕೆ ಇದೆ. ಮತ್ತು ಅಲ್ಲಿ ಶುಭಾಂಗ ಡಿ ಭಟ್ ಇದ್ದಾರಾ? ಶುಭಾಂಗ ಡಿ ಭಟ್ ಸೇರ್ಕೊಳ್ತಾರ? ಬರುವವರಿದ್ದಾರೆ. ಈಗ ಜೋರಾದ ಚಪ್ಪಾಳೆಯೊಂದಿಗೆ ಗಗನ್ ಗಾಂವ್ಕರ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ನಾವು ಅವರನ್ನು ಹೀಗೆ ಬಿಡಬಾರ್ದು, ಮತ್ತೆ ಹಾಡಿಸ್ಬೇಕು. ಈಗ ಹಾಡಿಸೋದು ಬೇಡ, ಈಗ ಅವರು ಖಾಲಿ ಮಾತಾಡೋದು. ಒಂದು ವಿಷಯ ಹೇಳಬೇಕು, ಯಾಕಂದರೆ ಮೊನ್ನೆ ಅವರ ಕಾರಲ್ಲಿ ನಮಗೆ ಬರುವಂಥ ಅವಕಾಶ ಸಿಕ್ಕಿತ್ತು, ಅವರ ಹೆತ್ತವರು ಕೊಟ್ಟಿದ್ದರು. ಆಗ ಆಜ್ ತಕ್ನವರು ಅವರು ಬೇಡ ಬೇಡ ಹೇಳೋದು ಬೇರೆ ವಿಷಯ, ಅದು ಮತ್ತೆ ಹೇಳ್ತೇನೆ ಸನ್ಮಾನ ಆದಮೇಲೆ, ಅದು ಬೇರೆ ವಿಷಯ ಅದು. ಈಗ ಆಜ್ ತಕ್ ಅವರು ಫೋನ್ ಮಾಡ್ತಾಯಿದ್ರು, ಲೈವ್ ಕಾರ್ಯಕ್ರಮ. ನಾನು ಸತ್ಯ ಹೇಳ್ತೇನೆ, 25 ವರ್ಷದಿಂದ ಪತ್ರಕರ್ತರಾಗಿದ್ದೇನೆ, ನನಗೆ ಅತ್ಯಂತ ಖುಷಿಯಾಗಿದೆ. ಯಾಕಂದರೆ ಆಜ್ ತಕ್ನವರೊಟ್ಟಿಗೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಯಾವುದೇ ಒಂದು ಆತಂಕಗಳಿಲ್ಲದೆ ಅವರು ಮಾತಾಡ್ತಾಯಿದ್ರು. ಈಗ ನಮ್ಮ ಪ್ರತಿಭೋತ್ಸವವನ್ನು ಉದ್ಘಾಟಿಸ್ತಾರೆ ನಮ್ಮ ಲಿಟ್ಲ್ ಚಾಂಪ್ ಮತ್ತು ಎಲ್ಲ ಲಿಟ್ಲ್ ಚಾಂಪ್ ಅವರು ಅವರ ಜೊತೆಗೆ ಇದ್ದಾರೆ. ತುಂಬ ಜನ ಲಿಟ್ಲ್ ಚಾಂಪ್ ಇದ್ದಾರೆ ಅವರಿಗೆ. ಎಸ್,
ಎಲ್ರಿಗೂ ನಮಸ್ಕಾರಗಳು. ಮತ್ತು ಇಲ್ಲಿ ವೇದಿಕೆ ಮೇಲೆ ಇಲ್ಲಿ ಇರುವ ಎಲ್ಲ ನನ್ನ ಫ್ರೆಂಡ್ಸ್ ಹಾಗೂ ಇಲ್ಲಿ ನನ್ನ ಮುಂದೆ ಇಲ್ಲಿ ಕೂತ್ಕೊಂಡಿರುವ ಎಲ್ಲ ಗಣ್ಯರು ಹಾಗೂ ನಿಮ್ಮೆಲ್ಲರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಮೊದಲಿಗೆ ಈ ಸ್ಪರ್ಧೆಯಲ್ಲಿ ಬರಲಿಕ್ಕೆ ನನಗೆ ಮೊದಲು ಈ ಒಂದು ಇಲ್ಲಿ ಒಂದು ವೇದಿಕೆಯಲ್ಲಿ ನನ್ನನ್ನು ಇಲ್ಲಿ ರೆಸ್ಪೆಕ್ಟ್ ಮಾಡಿ ನನ್ನನ್ನು ಇಲ್ಲಿ ಉದ್ಘಾಟನೆಗೆ ನನ್ನನ್ನು ಕರೆಸಿದ್ದಕ್ಕೆ ಮೊದಲು ಮತ್ತೆ ಅಜಿಕಾರ್ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳಲೇಬೇಕು. ಯಾಕಂದರೆ ಸ್ಟಾರ್ಟಿಂಗಿಂದ ಅವರು ನನ್ನನ್ನು ಪ್ರೋತ್ಸಾಹ ಮಾಡಿದ್ದಾರೆ. ಯಾವಾಗ ನಾನು ಗೆದ್ದಿದ್ದೇನೆ ಆವಾಗಿಂದ ಅಲ್ಲಿ ಏರ್ಪೋರ್ಟಿಗೆ ಸಹ ಅವರು ಬಂದಿದ್ದಾರೆ. ಅದರಿಂದ ಅಲ್ಲಿಂದ ಸೇರ್ಕೊಂಡು ಇಲ್ಲಿ ತನಕ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅಜಿಕಾರ್ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನು ಮೊದಲು ಹೇಳಲೇಬೇಕು.
ಲಕ್ಷ್ಮೀ ಶೆಟ್ಟಿ ಸರ್ ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ತುಂಬ ಅಮೂಲ್ಯ ಕ್ಷಣಗಳು ಅವ್ರ ಜೊತೆ ಇಲ್ಲಿ ಅವರು ಇವತ್ತಿದ್ದಾರೆ. ಅದಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಉಂಟು. ಯಾಕಂದರೆ ಅಲ್ಲಿ ZTV ಅಲ್ಲಿ ಶೂಟಿಂಗ್ ಆಗ್ತಾ ಇದ್ದಾಗ ಸರ್ ಅವರಲ್ಲೇ ಇದ್ದರು. ಮತ್ತು ಅವರು one of the main camera. ಅವ್ರು ಹೊರಗಿಂದ ನಿಮ್ಗೆ ಎಷ್ಟು ಚಂದವಾಗಿ ನಮ್ಮನ್ನು ತೋರಿಸ್ಕೊಡ್ತಾ ಇದ್ದಾರೆ, ಅಷ್ಟೇ ಒಳ್ಳೆಯದಾಗಿ ಕ್ಯಾಮರಾ ಇಲ್ಲದಿದ್ದಾಗ ಅವ್ರು ನಮಗೆ ಅಷ್ಟೇ ಧೈರ್ಯ ತುಂಬ್ತಾ ಇದ್ರು. ನಮ್ಮನ್ನು ಮುಂದೆ ಕಾಂಪಿಟೇಷನಲ್ಲಿ ಎಷ್ಟು ಒಳ್ಳೆ ಆಗ್ತದೆ ಅಷ್ಟು ಹಾಡಲಿಕ್ಕೆ ನೀನು ಮಾಡು ಅಂದರೆ ಅವರು ಕರ್ನಾಟಕದವರು ಅನ್ನುವ ಒಂದು ಧೈರ್ಯ ನಮಗೆ, ಮತ್ತು ಅವರು ಒಂದೆಷ್ಟು ಪ್ರೀತಿಯನ್ನು ಆ ಕಾಂಪಿಟೇಷನಲ್ಲಿ ಕೊಟ್ಟಿದ್ದಾರೆ. ಸೊ ಅವರಿಗೊಂದು ಬಿಗ್ thanks, ಮತ್ತು ಎಲ್ಲರೂ ಕ್ಲಾಪ್ಸ್ ಹಾಕಲೇಬೇಕು. ಹಾಗೆ ಅಲ್ಲಿ ಸಂತೋಷ್ ಶೆಟ್ಟಿ ಸರ್ ಅವರು ಇದ್ದಾರೆ. ಅವ್ರು ನನ್ನ ಪೇರೆಂಟ್ಸಿಗೆ ತುಂಬ ಇದು ಫ್ರೆಂಡ್ಸು, ಮತ್ತು ನನಗೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರಿಗೂ ಸಹ ತುಂಬ ಧನ್ಯವಾದಗಳನ್ನ ಹೇಳಲೇಬೇಕು. ಮತ್ತು ಕಾಂಪಿಟೇಷನಿಗೆ ಬರ್ತಾ ಇದ್ದಾಗೆ ಕಾಂಪಿಟೇಷನಲ್ಲಿ ಎಷ್ಟು ಸ್ಟೇಜಸ್ ಇದ್ದು ಆ ಕಾಂಪಿಟೇಷನಲ್ಲಿ ಎಲ್ಲದಕ್ಕೂ ಒಂದು ರಾಂಗ್ ಅಂತ ಪ್ರೂವ್ ಮಾಡಿದ್ದು ಜನತೆ. ಯಾಕಂದರೆ ಅವರೆಲ್ಲ ಹೇಳ್ತಾ ಇದ್ರು ಸೌತ್ ಇಂಡಿಯನ್ಸಿಗೆ ವೋಟ್ ಬರೋದಿಲ್ಲ, there is no chance, ಅವ್ರಿಗೇನು ಬರೋದಿಲ್ಲ, ಅವ್ರ ವೋಟಿಂಗ್ ಸ್ಟಾರ್ಟ್ ಆದ ಕೂಡಲೇ ಅವ್ರ ಮನೆಗೆ ಅಂತ ಹೇಳ್ತಾ ಇದ್ರು. ಆದರೆ ನೀವು ಕರ್ನಾಟಕದ ಸಮಸ್ತ ಜನತೆ, ಸೌತ್ ಇಂಡಿಯನ್ ಜನತೆ ನಮ್ಮನ್ನು ವೋಟ್ ಹಾಕಿ ನನ್ನನ್ನು ಗೆಲ್ಸಿದಿರಿ. ಆದ್ದರಿಂದ ನಿಮಗೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನನ್ನ ಪೇರೆಂಟ್ಸಿಗೆ ನಾನು ಮೊಟ್ಟ ಮೊದಲಿಗೆ ಎಲ್ರಿಗಿಂತ ಮೊದಲು ಅವ್ರಿಗೆ thanks ಹೇಳಲೇಬೇಕು. ಯಾಕಂದರೆ ನಾನು ಸಣ್ಣಗಿದ್ದಾಗ ಅವಾಗಿಂದ ಹಿಂದೂಸ್ತಾನಿ ಕ್ಲಾಸಿಕಲ್ ಸಂಗೀತನ ವಿದ್ವಾನ್ ಮಹಾಬಲೇಶ್ವರ್ ಭಾಗವತ್ ಸರ್ ಹತ್ರ ಕಲಿಸಿದರು. ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ನನ್ನನ್ನು ಕಲಿಸ್ತಾ ಬಂದರು. ನನ್ನನ್ನು ಇನ್ನೂ ಇಂಪ್ರೂವ್ ಮಾಡಲಿಕ್ಕೆ ನನಗೆ ಎಷ್ಟು ಸಪೋರ್ಟ್ ಆಗಿದೆ, ಎಷ್ಟು ಎಂಕರೇಜ್ಮೆಂಟ್ ಹಾಕಿದ್ದಾರೆ ನನ್ನ ಪೇರೆಂಟ್ಸು. ಸೊ ಅವರಿಗೊಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಧನ್ಯವಾದಗಳು. ಹಾಗೆ ಮತ್ತೊಂದ್ಸಲಿ ಎಲ್ರಿಗೂ, ನಿಮ್ಮೆಲ್ರಿಗೂ, ಹಾಗೆ ಸ್ಕೂಲಿಗೆ ಮತ್ತು ನಮ್ಮ ಅಜಕರ್ ಸರ್ ಅವರಿಗೆ ಮತ್ತು ಇಲ್ಲಿ ನಿಂತಿರೋ ಎಲ್ಲ ಪ್ರತಿಭಾವಂತ ಮಕ್ಕಳಿಗೆ, I mean ದೊಡ್ಡವರು ಸಹ ಇದ್ದಾರೆ. ಸೊ ಎಲ್ಲ ಇಲ್ಲಿ ನಿಂತಿರುವ ಗಣ್ಯರಿಗೆ ಹಾಗೂ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಹಿಂದ್.
ಸರಿ, ಮತ್ತೆ ಮಾತಾಡಲಿಕ್ಕಿದೆ. ಗಗನ್ ಗಾಂವ್ಕರ್ ಅವರಿಗೆ ಧನ್ಯವಾದಗಳು. ಮತ್ತು ಎಲ್ಲ ಪ್ರತಿಭಾನ್ವಿತರ ಕೆಳಗೆ ಈಗ ಬರ್ತಾರೆ ಮತ್ತು ಈಗ ಉದ್ಘಾಟನೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಆಗ ನಿಮ್ಮನ್ನು ಮತ್ತೆ ಪರಿಚಯಿಸಿ ನಿಮಗೆ ಎಲ್ಲರಿಗೂ ಕೂಡ ನಾವು ಗೌರವವನ್ನು ಸಮರ್ಪಿಸೋರಿದ್ದೇವೆ. ಈಗ ನಾವು ಒಂದು ಸಣ್ಣ ಅನೌನ್ಸ್ಮೆಂಟ್ ಇದೆ. ನಮ್ಮ ವ್ಯವಸ್ಥೆಗೋಸ್ಕರ ಉಚಿತವಾಗಿ ನಾವೆಲ್ಲ ವ್ಯವಸ್ಥೆಯನ್ನು.